Mumbai Indians are back they are in play off race ಅಂತಲೇ ಹೇಳ್ಬೋದು ಬ್ಯಾಕ್ ಟು ಬ್ಯಾಕ್ ತ್ರೀ ವಿನ್ಸಿಂದ ನಿನ್ನೆ ಮೂರನೇ ವಿನ್ ಬ್ಯಾಕ್ ಟು ಬ್ಯಾಕ್ ಅವ್ರಿಗೆ ಹಾಯ್ ಹಲೋ ನಮಸ್ಕಾರ welcome back to my new video like ಮಾಡಿ ಶೇರ್ ಮಾಡಿ ಫ್ಯಾಮಿಲಿ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ನಿನ್ನೆ ವಾಂಖೆಡೆ ಮ್ಯಾ ವಾಂಖೆಡೆಯಲ್ಲಿ ಚೆನ್ನೈ ಮತ್ತು ಮುಂಬೈ ಮ್ಯಾಚು ಟಾಸ್ ವಿನ್ ಆಗಿದ್ದು ಮುಂಬೈ ಅವರು ಚೂಸ್ ಮಾಡ್ಕೊಂಡು ಆಬ್ವಿಯಸ್ಲಿ ಅವರು ಫಸ್ಟ್ ಬೌಲಿಂಗ್ ಚೂಸ್ ಮಾಡ್ಕೋತಾರೆ ಫಸ್ಟ್ ಬ್ಯಾಟಿಂಗ್ ಆಡಿದ್ದು ಚೆನ್ನೈ ಕಲೆ ಹಾಕಿದ್ದು ನೂರ ಎಪ್ಪತ್ತಾರು ರನ್ ಐದು ವಿಕೆಟ್ ಕಳ್ಕೊಂಡು ಇಪ್ಪತ್ತು ಓವರ್ಗೆ ನಿನ್ನೆ ಆಯುಷ್ ಮಾತ್ರೆ ಅಂತ ಒಬ್ಬ ಹದಿನೇಳು ಹದಿನೇಳು ವರ್ಷದ ಹುಡುಗ ಎಂಥ ಇನ್ನಿಂಗ್ಸ್ ಆಡ್ದ ನಿನ್ನೆ ಸಖತ್ ಆ, ಖುಷಿ ಆಯಿತು ಮೂವತ್ತ ಚಿಲ್ಲರೆ ಮೂವತ್ತೆರಡು ಹದಿನೈದು ಬಾಲ್ಗೆ almost two hundred plus strike ರೇಟಲ್ಲಿ ಈ ಹುಡುಗರು ಅಂತ ಸಣ್ಣ ಸಣ್ಣ ಹುಡುಗರು ಯಾರಿಗೂ ಭಯ ಇಲ್ಲ ಏನಿಲ್ಲ ಪ್ಲೇ ಬೋಲ್ಡ್ ಅಂತ ಹೇಳ್ತಾರಲ್ಲ ಹಂಗೆ ಆಪೋಸಿಟಲ್ಲಿ ಬೋಲ್ಟು ಬೂಮ್ರಾ ಇವರು ರಾಹುಲ್ ಆ, ದೀಪಕ್ ಚಹರ್ ಸ್ಯಾಂಟ್ನರು ಜಡೇಜಾ ಇಂಥ ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಮುಂದೆ ಆಡಬೇಕು ಅಂದರೆ ನಿಜ ಗಟ್ಸ್ ಇರಬೇಕು ಅದನ್ನು ಪ್ಲೇ ಈ ತ ಈ ಯಂಗ್ ಯಂಗರ್ ಜನ್ರೇಷನ್ ಮಾತ್ರ ಅದು ಅದೇನು ನಮ್ಗೆ ಅವಶ್ಯಕತೆ ಇಲ್ಲ ನಾವು ಬಾಲ್ ನೋಡಿ ಹೊಡಿತೀವಿ ಅಂತ ಒಳ್ಳೆ ಸ್ಟ್ರೈಕ್ ರೇಟಲ್ಲಿ ಬಂದು ಬಂದಂಗೆ ಮೊನ್ನೆ ರಾಜಸ್ಥಾನಲ್ಲೂ ಅಷ್ಟೇ ಹದಿನಾಲ್ಕು ವರ್ಷದ ಹುಡುಗ ಬಂದಂಗೆ ಸಿಕ್ಸು ಇವು ಇವತ್ತು ಈ ನೆನ್ನೆ ಈ ಹುಡುಗ ಸಖತ್ತಾಗಿ ಆಡ್ದ ಅಂತಲೇ ಹೇಳ್ಬೇಕು ಬಟ್ ಅನ್ಫಾರ್ಚುನೇಟ್ಲಿ ಔಟ್ ಆಗ್ಬಿಟ್ಟ ಬೇಗ ಬಟ್ ಸೂರ್ಯಕುಮಾರ್ ಯಾದವ್ ಅಪ್ರಿಷಿಯೇಟ್ ಮಾಡ್ತಿದ್ರು ಸಿ ಆ ಥರ ಅಪ್ರಿಷಿಯೇಟ್ ಮಾಡಿದ್ರೆ ಅವ್ರಿಗೂ ಒಂಥರ ಹುಮ್ಮಸ್ ಬರುತ್ತೆ ನೆಕ್ಸ್ಟ್ ಮ್ಯಾಚಲ್ಲಿ ಇನ್ನೂ ಒಳ್ಳೆ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಡೋಕ್ಕೆ ಶೇಖ್ ರಶೀದು ಅವರು ಮೊನ್ನೆ ಲಾಸ್ಟ್ ಮ್ಯಾಚಲ್ಲಿ ಡೆಬ್ಯೂಟ್ ಮಾಡಿದ್ರು ಅವ್ರು ಹತ್ತೊಂಬತ್ತು ರನ್ ಹತ್ತೊಂಬತ್ತು ಬಾಲ್ ಇಪ್ಪತ್ತು ಬಾಲ್ಗೆ ಅಂತ ಅದಾದಮೇಲೆ ರಚಿನ್ ರವೀಂದ್ರ ಬೇಗ ಔಟ್ ಆಗಿಬಿಟ್ರು ಅದಾದಮೇಲೆ ನಂಬರ್ ತ್ರೀಯಲ್ಲಿ ಬಂದಿದ್ದು ಜಡೇಜಾ ನಂಬರ್ ತ್ರೀನ ನಂಬರ್ ಫೋರ್ ಜಡೇಜಾ ಬಂದರು ಅವ್ರದ್ದೊಂದು ಹಾಫ್ ಸೆಂಚುರಿ ಅದಾದಮೇಲೆ ರಚಿನ್ ರವಿ ಆ, ರಚಿನ್ ರವೀಂದ್ರ ಶಿವಮ್ ದುಬೆದು ಹಾಫ್ ಸೆಂಚುರಿ ಅದಾದಮೇಲೆ ಯಾರ್ದು ಡಬಲ್ ಡಿಜಿಟ್ ಸ್ಕೋರೇ ಇಲ್ಲ ಮತ್ತು ಆಯುಷ್ ಮಾತ್ರೆ ಈ ಮೂರೇ ಜನ ಧೋನಿನೂ ಬೇಗ ಔಟ್ ಆಗಿಬಿಟ್ರು ಈ ಮೂರು ಜನ ಕಾಂಟ್ರಿಬ್ಯೂಷನಿಂದ ನೂರ ಎಪ್ಪತ್ತಾರು ರನ್ ಕಲೆ ಹಾಕಿದ್ರು ಐದು ವಿಕೆಟ್ ಕಳ್ಕೊಂಡು ಬಟ್ ತುಂಬ ಕಮ್ಮಿ ಸಿ ವಾಂಖೆಡೆ ಮತ್ತು ಬೆಂಗಳೂರು ಅನ್ನೋ ಪಿಚ್ಚಲ್ಲಿ ಮಿನಿಮಮ್ ಇನ್ನೂರು ರನ್ನು ಇನ್ನೂರ ಇಪ್ಪತ್ತು ಈ ಮಿಡಲ್ ಈ ರೇಂಜಲ್ಲಿ ಇದ್ರೇ ಮ್ಯಾಚ್ ಗೆಲ್ಲೋದಕ್ಕೆ ಗೆಲ್ತೀವೋ ಇಲ್ವೋ ಅನ್ನೋದು ಗೊತ್ತಿರಲ್ಲ ಇನ್ನು ನೂರ ಎಪ್ಪತ್ತು ನೂರ ಅರವತ್ತು ಅನ್ನೋದು ಗೊತ್ತು ಅಂದರೆ ಆಗೋಯ್ತು ಮುಗೀತಲ್ಲಿಗೆ last year R C B ಮೇಲೆ ಹಂಗೆ ಆಡಿದರು ಮುಂಬೈ ಅವರು ಆಲ್ಮೋಸ್ಟ್ ಹದಿನಾರು ಓವರಲ್ಲೇ ಚೇಸ್ ಮಾಡಿಬಿಟ್ಟಿದ್ರು ಇದು ನಿನ್ನೆನೂ ಹಂಗೆ ಆಯಿತು ಹದಿನೈದು ಪಾಯಿಂಟ್ ಟೂನು ತ್ರೀ ಓವರಲ್ಲೇನೋ ಚೇಸ್ ಮಾಡಿಬಿಟ್ರು ನಿನ್ನೆ ವಿಕೆಟ್ ವಿಕೆಟ್ ಬಿದ್ದಿದ್ದು ಬೂಮ್ರಾಗ್ ಎರಡು ವಿಕೆಟು ದೀಪಕ್ ಚಹರ್ಗೊಂದು ಸ್ಯಾಂಟ್ನರ್ಗೊಂದು ಅಶ್ವಿನಿ ಕುಮಾರ್ಗೊಂದು ಫಸ್ಟ್ ಬ್ರೇಕ್ ತಂದ್ಕೊಟ್ಟಿದ್ದು ಅಶ್ವಿನಿ ಕುಮಾರ್ ಅನ್ಸುತ್ತೆ ಇವ್ರದ್ದು ರವೀಂದ್ರ ಜಡೇಜದು ಸಾರಿ ರವೀಂದ್ರ ಜ- ರಚಿನ್ ರವೀಂದ್ರದು ಸೊ ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿ ಚ ಮುಂಬೈ ಅವರು ರೋಹಿತ್ ನೆನ್ನೆ ಕಮ್ ಬ್ಯಾಕ್ ಮ್ಯಾಚ್ ಅಂತ ಹೇಳ್ಬೇಕು ರೋಹಿತ್ ಅವ್ರಿಗೆ ಅವ್ರದ್ದು ಅವ್ರ ಹೆಸರಲ್ಲಿ ಒಂದು ಸ್ಟ್ಯಾಂಡ್ ಬೇರೆ ಆಗಿದೆ ಆ, ಮೊನ್ನೆನೇ ಆಯ್ತು ಅನ್ಸುತ್ತೆ ನಿನ್ನೆ ಅಲ್ಲ ಮೊನ್ನೆ ಅದಕ್ಕಿಂತ ಮುಂಚೆನೇ ಆಗಿರ್ಬೋದು ರೋಹಿತ್ ಶರ್ಮಾ ಸ್ಟ್ಯಾಂಡ್ ಅಂತ ಅವ್ರು ಹೇಳ್ತಾ ಇದ್ರು ನಾನು ಈ ಮ- ಈ ಗ್ರೌಂಡಲ್ಲಿ ಬಂದು ಮ್ಯಾಚ್ ನೋಡೋಕೆ ಬರ್ತಿದ್ದೆ ಇವಾಗ ನನ್ನ ಹೆಸರಲ್ಲೇ ಒಂದು ಸ್ಟ್ಯಾಂಡ್ ಇದೆ ಅಂದರೆ ಅದೊಂಥರ ಹೆಮ್ಮೆ ಪಡೋ ವಿಷಯನೇ ಅಂತ ಏನೋ ಹೇಳ್ತಿದ್ರು ನಿನ್ನೆ ಬಟ್ ನಿನ್ನೆ ನಿನ್ನೆ ಆಡಿದ ಇನ್ನಿಂಗ್ಸ್ ಮಾತ್ರ ಅವ್ರು ಅದೇ ಹೇಳ್ ಅವ್ರು ಇಪ್ಪತ್ತು ಬಾಲ್ ಆಡ್ಕೊಂಡು ನಿಂತ್ಕೊಂಡು ಆಡಿದ್ರೆ ಸಾಕು ಅವರು ಅದಾದಮೇಲೆ ಅವರಾಗ ಅವರೇ ಔಟ್ ಆಗೋಗ್ಬಿಟ್ರೆ ಬೇರೆಯವ್ರನ್ನ ಬೇರೆಯವ್ರು ಔಟ್ ಮಾಡೋಕ್ಕೆ ಚಾನ್ಸೇ ಕೊಡಲ್ಲ ಅವರು ಅವರೇ ಯಾವುದೋ ಒಂದು ಇಲ್ಲದೇ ಇರೋ ಶಾಟ್ ಹೊಡಿಯೋಕೆ ಹೋಗಿ ಔಟ್ ಆಗ್ತಾರೆ ಬಿಟ್ಟರೆ ಅದ ಇಲ್ಲಾಂದರೆ ಅವ್ರು ಔಟ್ ಆಗೋಕ್ಕೆ ಸಾಧ್ಯನೇ ಇಲ್ಲ ನೆನ್ನೆ ಅದೇ ಥರ ಅಂದ್ಬಿಟ್ಟು ನೆನ್ನೆ ಲಾಸ್ಟ್ವರೆಗೂ ಇದ್ದರು ಫಸ್ಟು ಓಪನಾಗಿ ಬಂದು ಲಾಸ್ಟ್ವರೆಗೂ ಇದ್ದು ಅವ್ರು ಮೂರೇ ವಿಕೆಟೇ ಕಳ್ಕೊಂಡಿದ್ದು ಮುಂಬೈ ಅವರು. ಕಮ್ ಬ್ಯಾಕ್ ಅಂದರೆ ಹಿಂಗಿರ್ಬೇಕಲ್ವ. ಲಾಸ್ಟ್ ಟೆನ್ ಮ್ಯಾಚಸ್ಸಲ್ಲಿ ಸಿಕ್ಸ್ ಮ್ಯಾಚಸ್ ಚೆನ್ನಾಗಿ ಗೆದ್ದಿರೋದು. ಬಟ್ ಓವರ್ ಆಲ್ ತಗೊಂಡಾಗ ಟ್ವೆಂಟಿ ಒನ್ ನೈನ್ಟೀನ್ ಈ ಥರ ನೆಕ್ ಟು ನೆಕ್ಕೇ ಇದೆ ಅವ್ರದ್ದು ಮುಂಬೈ ಇಂಡಿಯನ್ಸು ಮತ್ತು ಚೆನ್ನೈ. ಬಟ್ ಅದೇನಂತ ಗೊತ್ತಿಲ್ಲ. ಅದಾದಮೇಲೆ ರಿಕಲ್ಟನ್ ಔಟ್ ಆದ್ರು ಇಪ್ಪತ್ನಾಲ್ಕಕ್ಕೆ ಹತ್ತೊಂಬತ್ತು ಬಾಲು. ರವೀಂದ್ರ ಜಡೇಜಾ ಅದೊಂದು ಬ್ರೇಕ್ ಥ್ರೂ, ಅದು ಏನೋ ಮಿಸ್ ಆಯಿತು, ಇಲ್ಲಾಂದ್ರೆ ಅದು ವಿಕೆಟ್ ಹೋಗ್ತಿರ್ಲಿಲ್ಲ. ರೋಹಿತ್ ಶರ್ಮಾ ಮತ್ತು Suryakumar Yadav second partnership almost hundred plus partnership ಏನೋ ಬಂತು. ಹೊಡೆದ್ರು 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 ಚೆನ್ನೈ ಅವ್ರಿಗೆ ನಾಯಿ ಹೊಡೆದಂಗೆ ಹೊಡೆದ್ರು. ಅದಕ್ಕಿಂತ ಬೇರೆ ಇನ್ನೇನು ಹೇಳೋಕ್ಕಿಲ್ಲ. ವಿ ಮತ್ತು ಇವ್ರದ್ದು ಸೂರ್ಯಕುಮಾರ್ ಯಾದವ್ ಇನ್ನೊಂದು ವಿಡಿಯೋ ಗೇಮ್ ಇನ್ನಿಂಗ್ಸ್ ಅನ್ಕೋಬೋದು. ಎಷ್ಟು ಬೇಗ ಹಾಫ್ ಸೆಂಚುರಿ ಆಗೋಯ್ತು ಅವ್ರದ್ದು. ನಾನು ನೋಡಿ ನೋಡ್ತಿದ್ದಂಗೆ ಹಾಫ್ ಸೆಂಚುರಿ ಆಗೋಯ್ತು. ರೋಹಿತ್ ಶರ್ಮಾ ಆಬ್ವಿಯಸ್ಲಿ ಸಾಥ್ ಕೊಟ್ಟರು. ಅವ್ರು ಸಿಕ್ಸಸ್ ಎಫರ್ಟ್ಲೆಸ್ ಸಿಕ್ಸಸ್ ಗುರು. ರೋಹಿತ್ ಶರ್ಮಾ ಸಿಕ್ಸಸ್ಸು ಬೇರೆಯವರೆಲ್ಲ ಹೊಡೆದಾಗ ಎಫರ್ಟ್ ಕೊಟ್ಟು ಪವರ್ ಬಿಟ್ಟು ಹೊಡಿತಾರೆ ಅನ್ಸುತ್ತೆ. ಬಟ್ ರೋಹಿತ್ ಶರ್ಮಾ ಹೊಡೆಯೋ ಸಿಕ್ಸಸ್ಸು ಈಸಿಯಾಗಿ ಈಸಿಯಾಗಿ ಕ್ಲಿಯರ್ ಆಗುತ್ತೆ. ನಂಗೆ ಅದೇನು ಅಂತ ಗೊತ್ತಿಲ್ಲ. ನಿಮಗೂ ಹಂಗೆ ಅನ್ಸುತ್ತೆ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ನೀವು ಯಾರನ್ನೇ ನೋಡಿ ಬೇರೆ, ಧೋನಿ ಆಗಲಿ, ಕೊಹ್ಲಿ ಆಗಲಿ, ಡೆವಿಲಿಯರ್ಸ್ ಆಗಲಿ, ಮತ್ತು ಗೇಲ್ ಒಬ್ಬರು, ಗೇಲು ಮತ್ತು ರೋಹಿತ್ ಶರ್ಮಾ ಒಂದೇ ಥರ. ಅವ್ರು ಹೊಡೆದ್ರೆ ಸಿಕ್ಸ್ ಅಂತಲೇ ಗೊತ್ತಾಗಲ್ಲ, ಬಟ್ ಸಿಕ್ಸ್ ಕ್ಲಿಯರ್ ಆಗಿರುತ್ತೆ. ಅವರಿಬ್ಬರು ಬಿಟ್ಟರೆ ಬೇರೆ ಎಲ್ಲರೂ ಹೊಡೆದಾಗ್ಲೂ ಏನೋ ಪವರ್ ಬಿಟ್ಟು ಹೊಡಿತಿದ್ದಾರೆ, ತುಂಬ ಎಫರ್ಟ್ ಕೊಟ್ಟು ಹೊಡಿತಿದ್ದಾರೆ ಅಂತ ಅನ್ಸುತ್ತೆ. ಬಟ್ ರೋಹಿತ್ ಶರ್ಮಾ ಗೇಲ್ ಹೊಡೆದಾಗ ಮಾತ್ರ ಹಂಗೆ ಅನ್ಸಲ್ಲ, ಈಸಿಯಾಗಿ ಕ್ಲಿಯರ್ ಆಗುತ್ತೆ ಬೌಂಡ್ರಿಗಳು. ಅದೊಂದು ರೋಹಿತ್ ಶರ್ಮಾ ಬಟ್ಟಿಂದ ಅದಕ್ಕೆ ಸಿಕ್ಸಸ್ ಅವ್ರ ಅವ್ರದ್ದು ಸಿಕ್ಸ್ಗಳು ನೋಡೋಕ್ಕೆ ಒಂಥರ ಮಜಾ. ನೆನ್ನೆ ಇಬ್ಬರು ಸೂರ್ಯಕುಮಾರ್ ಯಾದವ್ದು ಅವ್ರದ್ದು ಅಷ್ಟು ಪರ್ಫಾರ್ಮೆನ್ಸ್ ಚೆನ್ನಾಗಿರ್ಲಿಲ್ಲ, ತುಂಬ ಬಾಲ್ಸ್ ತಗೋತಿದ್ರು ರನ್ ಹೊಡೀಲಿಕ್ಕೆ. ಅವ್ರದ್ದು ಮುಂಚೆ ಗೇಮು ಓ ಹೊರಟೋಯ್ತಾ ಫಾರ್ಮಲ್ಲಿ ಇಲ್ವಾ ಅನ್ನೋ ಸಿಚುವೇಶನಲ್ಲಿ ಒಳ್ಳೆ ಟೈಮಲ್ಲಿ ಚೆನ್ನೈ ಮೇಲೆ ಕರೆಕ್ಟಾಗಿ ಪ್ಲ್ಯಾನ್ ಮಾಡ್ಕೊಂಡು ಬಂದಂಗಿದೆ ಅವರಿಬ್ಬರು, ರೋಹಿತ್ ಶರ್ಮಾ ಮತ್ತು ಸೂರ್ಯಕುಮಾರ್ ಯಾದವ್. ಇಬ್ಬರೇ ಮ್ಯಾಚ್ ಫಿನಿಶ್ ಮಾಡೋದು. ಪತಿರಾಣಾಗಿ ಹೊಡೆದ್ರು ಹೊಡೆದ್ರು ಲಾಸ್ಟಲ್ಲಿ ಸಖತ್ತಾಗಿತ್ತು ಮಾತ್ರ ಮ್ಯಾಚು. ತುಂಬ ಖುಷಿ ಆಯಿತು ಮುಂಬೈ ಅವರು ಕಮ್ಬ್ಯಾಕ್ ಮಾಡಿದ್ದು. ಅವ್ರು ಆಗ ಅಫಿಷಿಯಲಿ ರೇಸಲ್ಲಿ ಇದ್ದಾರೆ ಅವರು, ಅವ್ರನ್ನ ಯಾರೂ ಕಡೆಗಣಿಸಂಗಿಲ್ಲ. Because ಅವ್ರು ಈ ಥರ ತುಂಬ ಸರಿ ಮಾಡಿ ಕಮ್ಬ್ಯಾಕ್ ಮಾಡಿ ಕಪ್ ಗೆದ್ದಿರೋದು ಉಂಟು. ಅವ್ರು ಅವ್ರ ಆನ್ ಪೇಪರ್ ಅವ್ರದ್ದು ಸಖತ್ತು ಸ್ಟ್ರಾಂಗೆಸ್ಟ್ ಟೀಮು. ರಿಕಲ್ಟನ್ನು, Rohit Sharma, Suryakumar Yadav, Tilak Varma, Will Jacks, Bumrah, Rahul Chahar, Boult, Vignesh Puthur, Ashwini Kumar, ನಾ ಮತ್ತು ನಮನ್ ಧೀರು. ಎಂಥ ಲೈನಪ್ ಗುರು ಯಪ್ಪ. On paper super line, super team ಅವ್ರದ್ದು. ಬಟ್ ಆ್ಯಸ್ ಎ ಪರ್ಫಾರ್ಮೆನ್ಸು ಯಾರೂ ಕ್ಲಿಕ್ ಆಗ್ತಿಲ್ಲ. ಹಾರ್ದಿಕ್ ಪಾಂಡ್ಯನ್ ಬಿಟ್ಟಿದ್ದೀನಿ ಕ್ಯಾಪ್ಟನ್ನು. ಹಾರ್ದಿಕ್ ಪಾಂಡ್ಯ ಸಖತ್ ಟೀಮ್ ಅವ್ರದ್ದು. ಗೊತ್ತಿಲ್ಲ ಅವ್ರು ಯಾವಾಗ ಕಮ್ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ, ಆ ಥರ ಟೀಮ್ ಅವ್ರದ್ದು. ಬೇರೆ ಟೀಮ್ ಅವ್ರು ಸ್ವಲ್ಪ ಹುಷಾರಾಗಿರ್ಬೇಕು ಇವ್ರ ಇವ್ರ ಮೇಲೆ. ಇವಾಗ ಬ್ಯಾಕ್ ಟು ಬ್ಯಾಕ್ ಗೆದ್ದಿರೋದ್ರಿಂದ ಹೇಳೋಕ್ಕಾಗಲ್ಲ ಏನಾಗುತ್ತೆ ಅಂತ. ಬಟ್ ಚೆನ್ನಾಗಿ ಆಡಲಿ ಎಲ್ಲರೂ. ಆರ್ ಸಿ ಬಿ ಬೇಗ ಪ್ಲೇ ಆಫ್ ರೀಚ್ ಆಗಲಿ, ಹದಿನಾರು ಪಾಯಿಂಟ್ ಬಂದ್ಬಿಡ್ಲಿ. ಆಲ್ರೆಡಿ ಹತ್ತು ಪಾಯಿಂಟ್ ಬಂತು, ಖುಷಿ ನೆನ್ನೆಗೆ ಪಂಜಾಬ್ ಹೊಡ್ ಮನೆಗೆ ಹೋಗಿ ಹೊಡೆದಿರೋದಕ್ಕೆ. ಆ ವಿಡಿಯೋ ಮೇಲಿರುತ್ತೆ ನೋಡಿ, ಈ ಕಡೆ ಮೆನ್ಷನ್ ಮಾಡಿರ್ತೀನಿ, ಇದು ಬರುತ್ತೆ ನಿಮಗೆ.
ಸಖತ್ ಖುಷಿ ಆಯಿತು ನೆನ್ನೆ ಎರಡು ಮ್ಯಾಚು ಚೆನ್ನಾಗಿತ್ತು ಅಂತ ಹೇಳ್ತಿದ್ದೀನಿ. ಈ ವಿಡಿಯೋ ಮುಕ್ತಾಯ ಆಯಿತು ಇಲ್ಲಿಗೆ. Thank you so much. ಇಲ್ಲಿವರೆಗೂ ನೋಡಿರೋರು ಒಂದು ಕಮೆಂಟ್ ಹಾಕ್ಬಿಡಿ. ಅದು ಅದೇನೋ ಗೊತ್ತಿಲ್ಲ, ಆರ್ ಸಿ ಬಿ ಮ್ಯಾಚ್ ಅಂದಾಗ ಹೆವಿ ಜೋಶ್ ಇರುತ್ತೆ, ಬೇರೆ ಮ್ಯಾಚಸ್ ಅಂದಾಗ ಜೋಶ್ ಇರಲ್ಲ. ಗೊತ್ತಿಲ್ಲ ನನಗೇನು ಅಂತ, ಅಷ್ಟು ಲವ್ ಆರ್ ಸಿ ಬಿ ಕಂಡ್ರೆ. ಬಟ್ ಬೇರೆ ಮ್ಯಾಚಲ್ಲೂ ಅದು ಅದೇ ಥರ ಉತ್ಸಾಹದಿಂದ ಮಾಡೋಕ್ಕೆ ಟ್ರೈ ಮಾಡ್ತೀನಿ ವೀಡಿಯೋಗಳನ್ನ. ಬಟ್ ಇನ್ನು ಕಲಿತಾ ಇರೋದ್ರಿಂದ ಸ್ವಲ್ಪ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, tata, bye bye, see you.